ದೇವ್ರು ನಮ್ಮೂರು ಕಾಪಾಡೋದೇ ಶಾಂತಲಿಂಗೇಶ್ವರ ದೇವರು.
ಹ್ಮ್
ಲೈಫಲ್ಲಿ ಎಫರ್ಟ್ ಅನ್ನೋದು ತುಂಬಾನೇ ಮತ್ತೆ ಆ ಥರ ಒಂದು ಫೇಮಸ್ ಅವ್ರ ಜೊತೆನೂ ಹಾಡು ಹಾಡೋದಂತೂ ಒಂಥರ
ಹ್ಮ್ ಹ್ಮ್
ಪ್ರೌಡ್ ಅಲ್ವಾ? ಸಿಗ್ಬೇಕು ಸರ್, ನಮಗೂ ಆಸೆ ಅಲ್ವಾ, ಇಷ್ಟು ವರ್ಷ ಮಾಡಿದ್ದು ಅದ್ರ ಸಲುವಾಗಿ
ಹ್ಮ್ ಅದೇ ರೆಕಗ್ನೈಸ್ ಇನ್ನೂ ದೊಡ್ಡ ಮಟ್ಟಿಗೆ ಸಿಗ್ಬೇಕು ಎಲ್ಲ.
ಸಿಗ್ಬೇಕು ಸರ್.
ಯಾಕಂದ್ರೆ ಮಲ್ಟಿ ಟ್ಯಾಲೆಂಟ್ ಇದ್ದು ವ್ಯಕ್ತಿ ಯಾರು ಅಪ್ರಿಷಿಯೇಟ್ ಮಾಡ್ತಾರೋ ಬಿಡ್ತಾರೋ, ನಮ್ಮ ಸ್ಕೂಲ್ ಫ್ರೆಂಡ್ಸ್ ಅಪ್ರಿಷಿಯೇಟ್ ಮಾಡ್ರೆ ನಾವೆಲ್ಲೋ ಗೆದ್ಬಿಟ್ಟು. ಇವಾಗ ನೀವು ಸಾಂಗ್ ಅದು ಹಾಡಿ ಆ, ಅಂದ್ರೆ ಬೇರೆ ಬೇರೆ ದೊಡ್ಡ ದೊಡ್ಡ ಸ್ಟೇಜ್ನಾಗ ಮತ್ತೆ ಎಲ್ರ ಶೋಗಳು ಕೊಟ್ರಿ?
ನಾವು ಎಲ್ಲ ಕಡೆ Karnataka, all over Karnataka show ಮಾಡ್ತೀವಿ ಸರ್.
ಹ್ಮ್
ನೆಕ್ಸ್ಟ್ ಬೆಂಗಳೂರನ್ನು ಕೊಟ್ಟಿದ್ದೀವಿ.
ಹ್ಮ್
ಎಲ್ಲ ಆಲ್ ಓವರ್ ಕರ್ನಾಟಕ ಎಲ್ಲ ಜಿಲ್ಲೆಗೂ ಕೊಡ್ತಾ ಇರ್ತೀವಿ.
ಹ್ಮ್
ಮುಂದೆನೂ ಈ ನಮ್ಮ ಎಲ್ಲರೂ ಕೂಡ ನಮ್ಮ ಸೆಲೆಬ್ರಿಟಿ, ನಮ್ಮ ಕಾಲ್ ಕಾಮಿಡಿ ಕಿಲಾಡಿ ಸಂಜು ಬಸಾಯಿ ಸರ್ ಆಗಲಿ, ಅವರಾಗಲಿ, ಮತ್ತು ನಮ್ಮ ಜಾನಪದ ಇವು ರೀಸೆಂಟಾಗಿ ನಮ್ಮ ಸರಿಗಮಪ ಬಾಳು ಬೆಳಗಿಂದಿವರು ಅವ್ರ ಜೊತೆನೂ ಶೋ ಮಾಡಿದ್ದೀವಿ.
ಹ್ಮ್ ಹ್ಮ್ ಅವ್ರದ್ದು ನೀವು ಶೋದಾಗ ಯಾವ ಥರ ಎಕ್ಸ್ಪೀರಿಯನ್ಸ್ ನಿಮ್ದು?
ಎಕ್ಸ್ಪೀರಿಯನ್ಸ್ ಚೆನ್ನಾಗಿ ಅವರು ಅವರು ಶೋ ಒಳಗೆ ಹೇಳ್ತಾರೆ.
ಹ್ಮ್
ಎಕ್ಸ್ ಅಂದರೆ ಆ ಥರ ಒಂದು ಫೇಮಸ್ ಅವ್ರ ಜೊತೆನೂ ಹಾಡು ಹಾಡೋದಂತೂ ಒಂಥರ
ಹ್ಮ್ ಹ್ಮ್
ಪ್ರೌಡ್ ಅಲ್ವಾ? ಈಗ ಅವರು ಜಾನಪದದಲ್ಲಿ ಹೆಸರು ಮಾಡಿದವರು, ಅವ್ರ ಜೊತೆನೂ ಸಾಂಗ್ ಹಾಡೋದು ಒಂದು ಪ್ರೌಡ್ ಫೀಲ್ ಆಗುತ್ತೆ ಸರ್ ಅವ್ರ ಜೊತೆ ಮಾಡೋದು.
ಹಾಂ ಮತ್ತು ಅದೇ ಥರ ಮಾಳು ನಿಪನಾಳ ಅಣ್ಣವರು ಫಿಲಿಮ್ಗೆಲ್ಲ ಸಾಂಗ್ ಹಾಡ್ಯಾರಲ್ಲ, ನಿಮ್ಗೆ ಏನ್ರ ಅವಕಾಶ ಸಿಕ್ಕರೆ ಹಾಡ್ತೀರ?
ಹೌದು, ಹಾಂ ಖಂಡಿತ ಸರ್, ಅವಕಾಶ ಆ ಥರ ಅವಕಾಶ ಸಿಕ್ಕಿದ್ರೆ ಖಂಡಿತ ಹಾಡ್ತೀನಿ ಸರ್.
ಹ್ಮ್
ಎಲ್ಲೇ ಯಾವುದು ಫಿಲ್ಮ್ ಆಗಲಿ ಏನೇ ಅವ್ರ ಜೊತೆ ಕೊಲಾಬ್ ಇದ್ದರೆ ತುಂಬ ಚೆನ್ನಾಗಿ ಹಾಡ್ತೀನಿ ಸರ್.
ಹ್ಮ್ ಹ್ಮ್ ಹ್ಮ್
ಅವಕಾಶ ಬಿಡಂಗಿಲ್ಲ, ಯಾವ ಅವಕಾಶನೂ ನಾನು ಬಿಡಂಗಿಲ್ಲ, ಹಾಡ್ತಿರ್ತೀನಿ ಹಂಗೆ.
ಹ್ಮ್ ಅಂದ್ರೆ ಇವಾಗ ಚಾನ್ಸ್ ಸಿಕ್ಕರೆ ಮಾಡ್ತೀರ?
ಮಾಡ್ತೀನಿ ಸರ್.
ಹ್ಮ್ ಆದಷ್ಟು ಜಲ್ದಿ kannada ಫಿಲಿಮ್ನಾಗ ದೊಡ್ಡ ಫಿಲಿಮ್ಗೆ ಹಾಡೋ ಚಾನ್ಸ್ ಸಿಗ್ಬೇಕ್ರಿ ನಿಮಗೆ.
ಸಿಗ್ಬೇಕು ಸರ್, ನಮಗೂ ಆಸೆ ಅಲ್ವಾ, ಇಷ್ಟು ವರ್ಷ ಮಾಡಿದ್ದು ಅದ್ರ ಸಲುವಾಗಿ.
ಹ್ಮ್ ಹ್ಮ್
ಸಿಗ್ ನೋಡೋಣ, ದೇವ್ರಿಚ್ಛೆ ಸಿಗುತ್ತೆ.
ಹ್ಮ್
ಎಫರ್ಟ್ ಮಾ ಹಾಕಿದ್ದೀವಿ, ಇನ್ನೂ ಎಫರ್ಟ್ ಹಾಕ್ತೀವಿ, ಮಾಡ್ತೀವಿ.
ಹ್ಮ್ ಈಗ ನಿಮ್ದು ಹಾಡ್ನ್ಯಾಗ ಲೇಡೀಸ್ ಸಾಂಗ್ ಹಾಡ್ಯಾರಲ್ರಿ, ನಿಮ್ದು ಫೇಮಸ್ ಆಗ್ಯ ಸಾಂಗ್ ನಾಲ್ಕು ಹ್ಮ್ ಈಗ ಟ್ರೆಂಡಿಂಗ್ದಾಗ ಇದ್ದಿದ್ರಿ.
ಯಾವ ಸಾಂಗು? ಕಾಡಿಬೇಡಿನ.
ಹಾಂ ರೀ.
ಹಾಂ, ಲೇಡೀಸ್ ಅವರು ರತ್ನ ರತ್ನ ಕಲಬುರಗಿದವ್ರು ಅವರೇ.
ಹ್ಞೂ ಹ್ಞೂ
ಅವರು ತುಂಬ ಚೆನ್ನಾಗಿ ಸಾಂಗ್ ಹಾಡ್ತಾರೆ ಸರ್.
ಅವ್ರದ್ದು ಚಲೋ ಬಂದವ್ರಿ ವಾಯ್ಸ್.
ಹಾಂ, ಅವರು ವಾಯ್ಸ್ ಚೆನ್ನಾಗಿದೆ, ವಾಯ್ಸ್.
ಹ್ಞೂ
ಆರ್ಕೆಸ್ಟ್ರಾದಲ್ಲಿ ಅವರು ವರ್ಕ್ ಮಾಡ್ತಾ ಇದ್ದಾರೆ ಈಗ. ಇವಾಗ ರೀಸೆಂಟಾಗಿ ಎರಡು ವರ್ಷ ಆಯಿತು ಫೀಲ್ಡಿಗೆ ಬಂದು, ಚೆನ್ನಾಗಿ ಸೂಪರಾಗಿ ಹಾಡ್ತಾರೆ ಅವರು, ಅವರು ಚೆನ್ನಾಗಿ.
ಹ್ಞೂ ಹ್ಞೂ ನಿಮ್ಮದು ಅವ್ರದ್ದು ಕಾಂಬಿನೇಷನ್, ವಾಯ್ಸ್ ಕಾಂಬಿನೇಷನ್ ಬಾ ಭಾಳ ಬೆಸ್ಟ್ ಆಗ್ಯದ್ರಿ.
ಹೌದು, ಅದು ಈ ಸಾಂಗ್ ಬಿಟ್ಟ ಮೇಲೆ ಗೊತ್ತಾಯ್ತು ನಮಗೆ, ಕಾಂಬಿನೇಷನ್ ಚೆನ್ನಾಗಾಗಿದೆ.
ಹಾಂ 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 ಇವಾಗ ಅದೇ ಥರ ನಾಗರ ಪಂಚಮಿದು ಅದ್ರಾಗನು ಮಾಡ್ರ?
ಹಾ, ಅದು ನಾಗರ ಪಂಚಮಿದು ಅವರೇ ಹಾಡಿದ್ದು. ಈಗ ಇನ್ನೊಂದು ಸಾಂಗ್ ಶೂಟ್ ಮಾಡ್ತಾ ಇದ್ವಿ, ಬೆಂಗಳೂರಿಗೆ ದುಡಿಯಾಕ ಹೊಂಟಿ ಬೆಂಗಳೂರು, ಅದು ಸಾಂಗ್ ಕೂಡ ಅವರೇ ಹಾಡಿದ್ದು.
ಹಾಂ ಹ್ಞೂ ಅಂದ್ರೆ ಅವ್ರು ಏನಂತಾರೆ ನಿಮಗೆ ನೆಕ್ಸ್ಟ್ ಬೇರೆ ಬೇರೆ ಪ್ರಾಜೆಕ್ಟ್?
ಎಲ್ಲರಿಗೂ ಅವಕಾಶ ಸಿಗ್ಬೇಕು ಸರ್.
ಹಾಂ
ಇವಾಗ ಎಲ್ಲರೂ ನಾವು ನಾವು ಬೆಳಿಬೇಕು, ಅವರು ಬೆಳಿಬೇಕು, ಅವಕಾಶ ಸಿಗ್ಬೇಕು ಎಲ್ಲರಿಗೂ.
ಹ್ಮ್ ಹಾಂ
ಕಲೆ ಯಾರ ಮನೆ ಸತ್ತು ಅಲ್ಲ ಸರ್, ಹೌದಲ್ಲ?
ಹಾಂ
ಎಲ್ಲರಿಗೂ ಅವಕಾಶ ಸಿಗ್ಬೇಕು, ಎಲ್ಲರೂ ಸೇರಿ ಬೆಳಿಬೇಕು, ಎಲ್ಲರೂ ಕೂಡ ಮುಂದೆ ಬರ್ಬೇಕತ್ತೆ ಅಷ್ಟೇ.
ಹಾಂ
ಬಡವ್ರ ಮಕ್ಕಳು ಬೆಳಿಬೇಕಷ್ಟೇ ಸರ್.
ಹ್ಮ್ ಆದಷ್ಟು ಜಲ್ದಿ ರೆಕಗ್ನೈಸ್ ಇನ್ನೂ ದೊಡ್ಡ ಮಟ್ಟಿಗೆ ಸಿಗ್ಬೇಕು ಎಲ್ಲ.
ಹ್ಞೂ ಸಿಗ್ಬೇಕು ಸರ್.
ಯಾಕಂದ್ರೆ ಮಲ್ಟಿ ಟ್ಯಾಲೆಂಟ್ ಇದ್ದು ವ್ಯಕ್ತಿ ನೀವು.
ಹೌದು ಸರ್.
ಆ, ಇವಾಗ ನೀವು ನಿಮ್ದು ಸ್ಕೂಲ್ ಫ್ರೆಂಡ್ಸ್ ಎಲ್ಲ ಯಾವ ಥರ ಇವಾಗ?
ಸ್ಕೂಲ್ ಆವಾಗ ಸ್ಕೂಲ್ ಫ್ರೆಂಡ್ಸು ತುಂಬ ಮಜಾ ಸರ್. ಅವಾಗಿನಂಗೆ ಇವಾಗ ಬರಲ್ಲ.
ಹಾಂ
ಅವಾಗ ಊರಲ್ಲೇ ಸ್ಕೂಲ್ ಫ್ರೆಂಡ್ಸು ಎಲ್ಲರೂ ಜೊತೆ ಸೇರಿ ಎಲ್ಲರೂ ಆಡ್ತಿದ್ವಿ. ಅದು ಹೆಂಗಂದ್ರೆ ಗೋಟೆ ಗೋಲಿ ಗೋಲಿ ಗಿಲ್ಲಿ ದಾಂಡು ಆಡುವಾಗ ನಾವು ಆಡ್ತಿದ್ವಿ, ಹಿಂದೆ ಬಂದು ನಮ್ಮ ಮನೆಯವ್ರು ಬಂದು ಹೊಡಿತಿದ್ರು, ನಡಿ ಮನೆಗೆ ಅಂತ. ಸೊ ಅದೊಂದು ಅದೊಂದು ಮೆಮೊರಿನೇ ಬೇರೆ ಸರ್.
ಹಾಂ
ಆ ಮೆಮೊರಿ ಇನ್ನೂ ಸಿಗಲ್ಲ ಸರ್. ಮತ್ತೆ ಸಿಗ್ತಾರೆ ಅವಾಗ ಅವಾಗ ಸ್ಕೂಲ್ ಫ್ರೆಂಡ್ಸ್ ಸಿಗ್ತಾರೆ, ಚೆನ್ನಾಗಿ ಮಾತಾಡ್ತಾರೆ, ಕೇಳ್ತಾರೆ, ಏ ಏನು ಚೆನ್ನಾಗಿ ಆಡ್ತಾ ಇದೆಯಾ, ಚೆನ್ನಾಗಿ ಬೆಳೀತಾ ಇದೆಯಾ, ಚೆನ್ನಾಗಿ ಮಾಡು ಹೀಗೆ, ತುಂಬ ಚೆನ್ನಾಗಿ
ಹಾಂ ಹಾಂ ನಮಗ ಯಾರ್ದು ಅಪ್ರಿಸಿಯೇಟ್ ಮಾಡ್ತಾರೋ ಬಿಡ್ತಾರೋ, ನಮ್ ಸ್ಕೂಲ್ ಫ್ರೆಂಡ್ಸ್ ಅಪ್ರಿಸಿಯೇಟ್ ಮಾಡ್ರೆ ನಾವ್ ಎಲ್ಲೋ ಗೆದ್ಬಿಟ್ಟು ಅಂತ ನಮಗ ಬಹಳ ಖುಷಿ ಅನಿಸ್ತದ.
ಗೆದ್ಬಿಟ್ಟಿವಿ ಸಾಕಷ್ಟೇ. ತುಂಬಾ ಖುಷಿ ಸರ್.
ಹಾ
ಯಾಕಂದ್ರೆ ನಾವು ಫಸ್ಟ್ ಬೆಳೆದಿರೋದೇ ಅವ್ರಲಿಂದ ಬೆಳ್ಕೊತಾ ಬಂದಿದ್ದಲ್ವಾ, ಅವ್ರಲಿಂತ ನಮ್ಮ ಫಸ್ಟ್ ಫ್ರೆಂಡ್ಸ್ ಅವರೇ, ಸ್ಕೂಲ್ ಫ್ರೆಂಡ್ಸ್.
ಹಾ ಹಾ ಹಾ
ಬಟ್ ಆ ಮೆಮೊರಿ ಸಿಗಂಗಿಲ್ಲ ಸರ್ ಇವತ್ತು.
ಇವಾಗ ನಮ್ ಫ್ರೆಂಡ್ಸ್ನು ಪಾಡ್ಕಾಸ್ಟ್ ಮಾಡೋ ಟೈಮಿಗೆ, ಏ ನೀ ಬಿಡಪ್ಪ, ದೊಡ್ಡ ದೊಡ್ಡವ್ರಿಗೆ ಇಂಟರ್ವ್ಯೂ ಮಾಡೋಗತ್ತಿದಿ, ಈಗ ನಮಗ್ ಹೆಂಗ್ ಮಾತಾಡ್ಸ್ದೆ. ನಾವ್ ಏನೇ ಮಾಡ್ರು ಅವ್ರಿಗೆ ನಮ್ದು ಬಿಡಬಾರ್ದ್ರ ಆ ದೋಸ್ತಿ.
ಆ ದೋಸ್ತಿ ಏ ಇನ್ನೂ ಇದೆ, ಇನ್ನೂ ಇದೆ, ಸಿಗ್ತಾರೆ ಅವಾಗ ಅವಾಗ ಸಿಕ್ ನಾವು ಮಾತಾಡ್ತೀವಿ, ಅವಾಗ ಅವಾಗ ಸಿಗ್ತೀವಿ.
ಹಾ ಒಂದೊಂದ್ ಚಾ ಕುಡ್ಸೋಗ್ನು ಕಚ್ಚಾಡಿ ಚಾ ಕುಡ್ಸೋದ್ ಮಜಾ ಇರೋದ್ರಾಗ ಯಾವ್ದ್ ಮಜಾನು ಇಲ್ರಿ.
ಹಂಗಲ್ಲ ಸರ್, ನಾವು ಸ್ಕೂಲಲ್ಲಿ ಬಿಸಿ ಊಟ ಅಂತ ಇರುತ್ತೆ, ಲೈನಲ್ಲಿ ನಾನು ಫಸ್ಟ್ ನಿಂದಿರ್ತದೆ ಬಿಸಿ ಊಟ, ನಾನು ಫಸ್ಟ್ ನಿಂದಿರುತ್ತೆ, ನಾನು ಫಸ್ಟ್, ಆ ಥರ ಕೆತ್ ಕಿತ್ತಾಡೋದು.
ಹ್ಮ್ ಹ್ಮ್
ಬೆಂಚ್ ಮೇಲೆ ನಾವು ಮುಂದೆ ಕೂಡ್ತೀನಿ, ನೀ ಹಿಂದೆ ಕೂಡ್ತೀನಿ.
ಹ್ಮ್ ಹ್ಮ್
ನಾವು ಅಂತೂ ಲಾಸ್ಟ್ ಬೆಂಚ್ ಸರ್, ನಾವು ಮುಂದೆ ಕೂತಿರೋದಿಲ್ಲ, ಕೂತಿರ್ತೀವಿ ಅವಾಗ ಯಾವಾಗ ಮುಂದೆ ಜಲ್ದಿ ಮನೆಗೆ ಹೋಗೋದಿತ್ತಂದ್ರೆ ಮುಂದೆ ಕುಂಡಿರ್ತೀವಿ, ಲೇಟ್ ಮಾಡಿತ್ತಂದ್ರೆ ಹಿಂದೆ ಕೂಡ್ತೀವಿ ಅಷ್ಟೇ ಸರ್.
ಹ್ಮ್ ಯಾಕಂದ್ರ ಸ್ಕೂಲ್ನಾಗ ಲಾಸ್ಟ್ ಬೆಂಚ್ ಇದ್ದವ್ರ ಈಗ ಲೈಫ್ನಾಗ ಫಸ್ಟ್ ಬೆಂಚ್ನಾಗ ಹರಾಡ್ಸ್.
ಆ ಆ ಥರನೂ ಇದೆ ಸರ್. ಬಟ್ ಲೈಫಲ್ಲಿ ಎಫರ್ಟ್ ಅನ್ನೋದು ತುಂಬ ಮುಖ್ಯ ಸರ್.
ಹಾ
ನಾವು ಎಷ್ಟು ಎಫರ್ಟ್ ಹಾಕ್ತೀವಿ ಅಷ್ಟು ನಮಗೆ ಒಳ್ಳೇದಾಗುತ್ತೆ ಸರ್, ಅಷ್ಟೇ.
ಹ್ಮ್ ನಿಮ್ ಸ್ಕೂಲ್ ಫ್ರೆಂಡ್ಸ್ ಬಗ್ಗೆ ಅವ್ರ ಹೆಸರು ಹೇಳ್ಬೋದು ನಿಮ್ದು ಬೆಸ್ಟ್.
ನಮ್ಮ ಸ್ಕೂಲ್ ಫ್ರೆಂಡ್ಸ್ ತುಂಬ ಜನ ಇದ್ದಾರೆ ಸರ್. ಅವ್ರ ಹೆಸರು ನಮ್ಮ ಶ್ಯಾಮರಾವ್ ಪಾಟೀಲ್ ಆಗಲಿ, ಮತ್ತು ನಮ್ಮ ಅಂಬರೀಷ್ ಜವಳಿ ಆಗಲಿ,
ಹಾ ಹಾ ಹ್ಮ್
ನಮ್ಮ ಮದರ್ ಸಾಬ್ ಟೇಕಡಿ ಆಗಲಿ, ಮತ್ತು ಇನ್ನೂ ಫ್ರೆಂಡ್ಸ್ ಇದ್ದಾರೆ ಸರ್ ತುಂಬ ಜನ.
ಹ್ಮ್
ನಮ್ಮ ಕ್ಲಾಸ್ಮೇಟ್ ಯೋಗಿ, ನಮ್ಮ ಯೋಗಿನಾಥ್ ತಲ್ವಾರ್ಗಳು ತುಂಬ ಜನ ಫೋನ್ ಕಾಲ್ ಮಾಡ್ತಾರೆ, ಏ ತುಂಬ ಚೆನ್ನಾಗಾಗಿದೆ ಸಾಂಗು, ಎಲ್ಲೋ ಇದ್ದ ಮಗ ಏನು ನಮ್ಮ ಕೂಡನೇ ಗೋಟಿ ಆಡ್ಕೋತ ನೀನೇ ಗೋಟಿ ಆಡಕತ್ತಿಲ್ವೋ, ಈ ಈ ಥರ ಎಲ್ಲ ಕಾಮಿಡಿ ಮಾಡ್ತಾರೆ, ಖುಷಿ.
ಹ್ಮ್ ಆ, ಅಂದ್ರ ಭಾಳ ಖುಷಿ ಆಗ್ತದ್ರಿ, ಖುಷಿ ಆಗ್ತದ್ರಿ ಅವ್ರಿಗೆ.
ಹಾ, ಕಾಮ್
ಯಾಕಂದ್ರ ಅವ್ರಿಗೆ ಹೇಳ್ಕೊಕ್ ಆಗಲ್ರಿ. ಇವ್ನಿಗೆ ಎಲ್ರಿ ಹೇಳಿದ್ರ ಖುಷಿಲಿ ಹೇಳಿದ್ರ ಮತ್ ಇವ ನಮ್ಗ್ ಬೈತಾನಂತ ಅಂದ್ರ.
ಇಲ್ಲ, ತುಂಬಾ ಸಿಕ್ಕಾಗ ತುಂಬಾ ಅಪ್ರಿಷಿಯೇಟ್ ಮಾಡ್ತಾರೆ. ಚೆನ್ನಾಗಿ ಮಾಡ್ತಾ ಇದ್ದೆ, ಮಾಡು, ಚೆನ್ನಾಗಿ ಹೋಗ್ತದೆ, ಸಪೋರ್ಟ್ ಏನಾದ್ರು ಇದ್ರೆ ಹೇಳು, ಮಾಡ್ತೀವಿ ಅಂತ ತುಂಬಾ ಸಪೋರ್ಟ್.
ಬಟ್ ಸ್ಕೂಲ್ ಫ್ರೆಂಡ್ಸ್ ಭಾಳ ಮೆಮೊರಿ ಇರ್ತಾರ, ಅವ್ರನ್ನ ಮರೆಯಕ್ಕೆ ಆಗಲ್ಲ ಎಲ್ಲಿ ಹೋದ್ರು.
ಮೆಮೊರಿ ಇದೆ ಸರ್.
ಈಗ ಲಾಸ್ಟ್ ಮೂರು ಕ್ವಶನ್ ರೀ, ಅದು ನಿಮ್ಗೇನ್ರ ಅನ್ನಿಸ್ತದ ಟಕ್, ನಿಮ್ಗೇನ್ ಅನ್ನಿಸ್ತದ ಅನ್ಸಲ್ಲ.
ಹಾ, ಹೇಳಿ, ಕೇಳ್ರಿ ಕೇಳ್ರಿ ಕೇಳ್ರಿ.
ಶಾಂತಲಿಂಗೇಶ್ವರ್ ದೇವ್ರ.
ಶಾಂತಲಿಂಗೇಶ್ವರ ನಮ್ಮ ದೇವ್ರು ಅಂತ, ಮನೆ ದೇವ್ರು, ನಮ್ಮ ಊರ್ ದೇವ್ರು, ನಮ್ಮ ಊರ್ ಕಾಪಾಡೋದೇ ಶಾಂತಲಿಂಗೇಶ್ವರ ದೇವ್ರು.
ಹ್ಮ್ ಹ್ಮ್ ಸಿಂಗಿಂಗ್.
ನನ್ನ ಲೈಫ್ ಸರ್, ನನ್ನ ಜೀವನ.
ಹ್ಮ್ ಕಲಬುರ್ಗಿ.
ಕಲಬುರಗಿಯಿಂದ ನನ್ನ ಹೃದಯ.
ಮತ್ತೆ ನಿಮ್ಗೆ ಇದೇ ಥರ ಸಕ್ಸಸ್ ಸಿಗಲ್ರಣ್ಣ, ಆದಷ್ಟು ನಿಮ್ಮ ಕನಸು ನನಸಾಗ್ಲಿ.
ಹಾಂ sir,
kannada ಫಿಲಿಮ್ದಾಗ ಹಾಡ್ರಿ ಆದಷ್ಟು.
thank you,
ನಮ್ಮ ಪಾಡ್ಕಾಸ್ಟಿಗೆ ಬಂದು ಇಷ್ಟೊತ್ತು ಕೂತಿ ನಮ್ಮ ಸಂಗಟ ಮಾತಾಡೋದಕ್ಕೆ ನಮಗೂ ಭಾಳ ಖುಷಿ ಅದ ರೀ.
thank you sir.
ಯಾಕಂದ್ರೆ ಯಾರ್ಯಾರು ಸಾಧನೆ ಮಾಡಿರ್ತಾರ ಅವರಿಗೆ ರೆಕಗ್ನೈಸ್ ಮಾಡ್ಬೇಕ್ರಿ. ಅವರಿಂದ ಅವ್ರು ಏನು ಮಾಡ್ರ ಅದರಿಂದ ಅವ್ರನ್ನ ಪಾಡ್ಕಾಸ್ಟ್ ನೋಡೋರ್ನು ಏನ್ರಿ ಕಲ್ತಿ ಅವ್ರನ್ನು ಇಂಪ್ರೂವ್ ಆಗ್ಬೇಕಂತ ಉದ್ದೇಶ ನಮ್ದು.
ಅವ್ರು ಅವ್ರು ಒಂದು
ಹಾಂ, ನಿಮ್ಗೆ ಹೆಂಗೆ ಅನ್ನಿಸ್ತಾರ ನಮ್ಮ ಪಾಡ್ಕಾಸ್ಟ್ ಇದು?
ಇಲ್ಲ, ನೀವು ಭೀ ಒಂದೊಂದು ಯಾರೇ ಒಂದು ಸ್ಟೇಜ್ ಮೇಲೆ ಇರೋರಿಗೆ ನೀವು ಕರೆಸಿ ಮಾತಾಡಿಸಿ ಅವ್ರ ಬಗ್ಗೆ ಪರಿಚಯ ಮಾಡಿಸೋದು, ಜನರಿಗೆ ತೋರಿಸೋದು ತುಂಬಾ ತುಂಬಾ ಖುಷಿ ಇದು.
ಹಾಂ ಹಾಂ ಹಾಂ
ಯಾಕಂದ್ರೆ ನೀವು ಭೀ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ರೆ ನಿಮ್ಗೊಂದು ಒಳ್ಳೇದಾಗಲಿ,
ಹಾಂ thanks.
ಆಶೀರ್ವಾದ ಆಗ್ಲಿ ದೇವ್ರಲ್ಲಿ ಅಂತ ನಿಮ್ಗೆ.
ಹಾಂ, ನಮ್ಮ ಸ್ನೇಹಜೀವ್ ಫೋಟೋಗ್ರಫಿ ಕಡೆ ಸ್ಪಾನ್ಸರ್ ಇದು ನೀವು.
Thank you sir, thank you so much.
ಹಾಂ, ಆಯ್ತು, ಇದು ನಮ್ದು ಟೂ ತೌಸಂಡ್ ಲೆವೆನ್ ಬ್ಯಾಚ್ ಕಡೆ ದೋಸ್ತರ ಕಡೆಯಿಂದ ಶಿವನ್.
Oh thank you. Shravana, ಶ್ರಾವಣದಲ್ಲಿ ಶಿವ ಸಿಕ್ಕ ನಮ್ಗೆ.
ನಿಮಗೆ ಹೆಂಗೆ ಅನ್ನಿಸ್ತು ಪಾಡ್ಕಾಸ್ಟಿಗೆ ಬಂದ್ರ ಅಂದ್ರೆ?
ನಂಗೆ ತುಂಬಾ ಚೆನ್ನಾಗಿ ಅನ್ನಿಸ್ತು ಸರ್. ನಮ್ಮ ಬಗ್ಗೆ ನೀವು ಕೇಳ್ತಾ ಇದ್ದೀರಾ, ನಮ್ಮ ಬಗ್ಗೆ ಜನರಿಗೆ ಹೇಳ್ತಾ ಇದ್ದೀರಾ, ಕೇಳ್ ಅಂದ್ರೆ ಯಾವ ನಮ್ಮ ಲೈಫ್ ಹೆಂಗಿರುತ್ತೆ, ಲೈಫ್ ಹೆಂಗ್ ಮೋಟಿವೇಟ್ ಆಗುತ್ತೆ ಅಂತ ಜನರಿಗೆ ಹೇಳ್ಕೊಡ್ತೀರಾ.
ಹ್ಞೂ ಹ್ಞೂ ಹ್ಞೂ
ಅದು ತುಂಬಾ ತುಂಬಾ ಒಂದು ಒಂಥರ ನಮ್ಮ ಬಗ್ಗೆನೇ ಹೇಳ್ಬೇಕಲ್ಲಪ್ಪ ಇವ್ರಿಗೆ.
ಹಾಂ ಹಾಂ
ನಾನು ಬರುವಾಗ ಹೆದರ್ಕೊಂಡ್ರೆ ಏನಾದಕ್ಕೆ ಏನ್ ಕೇಳ್ತಾರಪ್ಪ ಇವ್ರು, ಏನ್ ಕೇಳ್ತಾರ ಅಂತ.
ಹಾಂ
ಅಂದ್ರ ನಾವು ಸ್ಕೂಲಲ್ಲಿ ಇರುವಾಗ ನಾವು ಕ್ವಶನ್ನೇ ಏನು ಕ್ವಶನ್ ಆನ್ಸರ್, ನಾವು ಕ್ವಶನ್ನೇ ಗೊತ್ತಿರಲ್ಲ ನಮ್ಗೆ, ಆನ್ಸರ್ ಹೆಂಗ್ ಗೊತ್ತಿರ್ತದೆ.
ಹಾಂ
ಮತ್ತೆ ಏನ್ ಕೇಳ್ತಾರಪ್ಪ ಏನಿಲ್ಲ ಹೇಳಿ ನಾವು ಅನ್ಸ್ಕೋತ ಬಂದಿದ್ದೆ ಸ್ವಲ್ಪ ಈ ತರ. ಬಟ್ ನಗಸ್ಕೋತಾ ಚೆನ್ನಾಗಿ ಮಾತಾಡ್ ಮಾತಾಡ್ಸಿರಲ್ಲ, ತುಂಬಾ thank you sir, thank you.
ಹ್ಞೂ
ನಿಮಗೂ ಒಳ್ಳೇದಾಗ್ಲಿ, ಇಲ್ಲ ನಿಮ್ಮ ಟೀಮ್ ಅವರಿಗೂ ಒಳ್ಳೇದಾಗ್ಲಿ. Thank you sir,
ಹ್ಞೂ ತುಂಬ ಧನ್ಯವಾದಗಳು, Thanks.
thank you sir.
ತುಂಬ ಧನ್ಯವಾದಗಳು ನಮ್ಮ ಪಾಡ್ಕಾಸ್ಟ್.
Thank.